Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಅಂತಂದರೆ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಲಾಸ್ಟ್ ವ್ಲಾಗಲ್ಲಿ ನಾನು ರಾಗಿ ಮಾಲ್ಟ್ ಪೌಡರ್ನ ಮನೇಲಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ರಾಗಿ ಮಾಲ್ಟ್ನ ನಾನು ಮನೇಲಿ ಹೇಗೆ ಮಾಡ್ಕೊಂಡು ಕುಡಿತೀನಿ, ನಾನು ಹೇಗೆ ಮಾಡ್ಕೊಳ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಅದರಿಂದಾಗಿ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಈಗ ರಾಗಿ ಮಾಲ್ಟನ್ನ ನಾನು ಯಾವ ರೀತಿ ಮಾಡಿಕೊಂಡು ಕುಡಿತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದು. ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಫ್ರೆಂಡ್ಸ್, ನಮ್ಮನೇಲಿ ನಾವು ತ್ರೀ ಮೆಂಬರ್ಸ್ ಇದ್ದೀವಿ. ಸೊ ತ್ರೀ ಮೆಂಬರ್ಸ್ಗೂ ಆಗಷ್ಟು ನಾನು ರಾಗಿ ಮಾಲ್ಟನ್ನ ಮಾಡ್ಕೊಳ್ತಿದ್ದೀನಿ. ಒಬ್ಬೊಬ್ರಿಗೆ ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ನಮ್ಮನೇಲಿ ಸ್ಪೂನ್ ಸ್ಪಲ್ ಸ್ವಲ್ಪ ದೊಡ್ಡದಿರೋದ್ರಿಂದ ಒಬ್ಬೊಬ್ಬರಿಗೆ ಅಂತ ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ನಿಮ್ಮ ಮನೇಲಿ ಸ್ಪೂನ್ ಏನಾದರೂ ದೊಡ್ಡದಿದ್ದರೆ ಒಬ್ರಿಗೆ ಮಾಡೋದಾದರೆ ಟೂ ಟೇಬಲ್ ಸ್ಪೂನ್ ಸಾಕು. ಮೀಡಿಯಮ್ ಸ್ಪೂನ್ ಆದರೆ ತ್ರೀ ಟೇಬಲ್ ಸ್ಪೂನಷ್ಟು ತಗೊಳ್ಳಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ಕೊಳ್ತಿದ್ದೀನಿ. ಮಜ್ಜಿಗೆಗೂ ಸ್ವಲ್ಪ ಹಾಕ್ಕೊಳ್ಬೇಕು. ಸೊ ಅದರಿಂದಾಗಿ ಇದಕ್ಕೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ನಾನು ಸಿಕ್ಸ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಲ್ವ, ಒಂದು ಫೋರ್ ಗ್ಲಾಸಷ್ಟು ವಾಟರ್ನ ತಗೊಳ್ತಿದ್ದೀನಿ. ಸ್ವಲ್ಪನೂ ಗಂಟಿಲ್ದೇ ಇರೋ ರೀತಿ ಈ ರೀತಿ ಮಾಡ್ಕೊಳ್ಬೇಕು. ಸ್ವಲ್ಪನೂ ಗಂಟಿಲ್ದೇ ಇರೋ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟವ್ ಆನ್ ಮಾಡಿ ಇಟ್ಕೊಳ್ಳಿ. ನೀವು ಸ್ಟವ್ ಮೇಲೇ ಡೈರೆಕ್ಟ್ ಇಟ್ಬಿಟ್ಟು ಮಾಡೋದಕ್ಕೆ ಹೋದರೆ ಅದು ಫುಲ್ ಗಂಟು ಗಂಟು ರೀತಿ ಆಗಿಬಿಡುತ್ತೆ. ನೋಡಿ, ಇದರಲ್ಲಿ ಇವಾಗ ಸ್ವಲ್ಪನೂ ಗಂಟಿಲ್ಲ. ಇವಾಗ ನಾನು ಸ್ಟವ್ ಆನ್ ಮಾಡಿಕೊಂಡು ಮಾಡ್ಕೊಳ್ತಿದ್ದೀನಿ. ಸ್ಟವ್ ಆನ್ ಮಾಡಿದ್ಮೇಲೆ ಒಂದು ಫೈವ್ ಮಿನಿಟ್ಸ್ ತನಕ ನೀವು ಈ ರೀತಿ ಕೈ ಬಿಡದೇ ಚೆನ್ನಾಗಿ ತಿರುಗ್ತಾನೆ ಇರಬೇಕು. ನೀವು ಕೈ ಬಿಟ್ಬಿಟ್ರೆ ಅಲ್ಲಲ್ಲೇ ಗಂಟು ಗಂಟು ರೀತಿ ಆಗಿಬಿಡುತ್ತೆ. ಸ್ವಲ್ಪ ಅದು ಚೆನ್ನಾಗಿ ಕುದಿ ಬರೋವರೆಗೂ ಇದೇ ರೀತಿ ನೀವು ತಿರುಗ್ತಾ ಇರಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ಅದು ಸ್ವಲ್ಪ ಕುದಿ ಬರ್ತಾ ಇದೆ. ಈಗ ಬರ್ತಿದ್ದಂಗೆ ಆಫ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಅದು ಚೆನ್ನಾಗಿ ಕುದಿ ಬರಬೇಕು. ಈ ರೀತಿ ಸ್ವಲ್ಪ ಕುದಿ ಬರ್ತಿದ್ದಂಗೆ ಆಫ್ ಮಾಡಿ ನೀವು ಕುಡಿಯೋದ್ರಿಂದ ಹೊಟ್ಟೆ ನೋವು ಬರೋಂಥ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬಂದಮೇಲೆ ಅದನ್ನು ಫ್ಲೇಮ್ ಆಫ್ ಮಾಡಿ ಚೆನ್ನಾಗಿ ಕೂಲ್ ಆಗೋದಕ್ಕೆ ಬಿಟ್ಬಿಡಿ. ಅಷ್ಟರಲ್ಲಿ ನಾವು ಮಜ್ಜಿಗೆ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಒಂದು ಕಾಲು ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. ಹಾಗೆ ರಾತ್ರಿನೇ ನಾನು ಚಿಯಾ ಸೀಡ್ಸ್ನ ನೆನೆಸಿಟ್ಟಿದ್ದೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಟೇಬಲ್ ಸ್ಪೂನ್ ರೀತಿ ಸಬ್ಜಾ ಸೀಡ್ಸ್ನು ನೀವು ಯೂಸ್ ಮಾಡ್ಬೋದು. ದಿನ ತಗೊಳ್ಳೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಇದಕ್ಕೊಂದು ಎರಡು ಗ್ಲಾಸ್ದಷ್ಟು ನೀರು ಹಾಕ್ಕೊಂಡು ಈ ರೀತಿ ಮಜ್ಜಿಗೆ ಮಾಡೋ ಕೋಲಲ್ಲಿ ನಾನು ಮಜ್ಜಿಗೆ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಕೋಲಿಲ್ಲ ಅಂದ್ರೂ ನೀವು ಹಾಗೆ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಇವಾಗ ಮಜ್ಜಿಗೆ ರೆಡಿಯಾಗಿದೆ. ಹಾಗೆ ಮಾಲ್ಟ್ ಕೂಡ ಸ್ವಲ್ಪ ಕೂಲಾಗಿದೆ. ತುಂಬ ನಾನೇನು ತುಂಬ ಕೂಲಾಗೋದಕ್ಕೆ ಬಿಡೋಲ್ಲ, ಯಾಕಂದರೆ ನನಗೆ ತುಂಬ ತಣ್ಣಗೆ ಮಾಡ್ಕೊಂಡು ಕುಡಿಯೋಕ್ಕೆ ಇಷ್ಟ ಆಗೋಲ್ಲ. ಸೊ ಸ್ವಲ್ಪ ಸ್ವಲ್ಪ ಬಿಸಿ ಇರಬೇಕಾದ್ರೇ ಕುಡಿಯೋದಕ್ಕೆ ಇಷ್ಟ. ನಿಮಗೆ ತಣ್ಣಗೆ ಕುಡಿಯೋಕ್ಕೆ ಇಷ್ಟ ಅಂದರೆ ಕಂಪ್ಲೀಟಾಗಿ ಕೂಲಾಗೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಕುಡೀರಿ. ನೋಡಿದ್ರಲ್ವಾ ರಾಗಿ ಮಾಲ್ಟ್ ಮಾಡೋದು ಎಷ್ಟು ಈಸಿ ಅಂತ. ನೀವು ಕೂಡ ಡೈಲಿ ಇದನ್ನು ಮಾಡಿಕೊಂಡು ಕುಡೀರಿ. ಬೆಳಗಿನ ಬ್ರೇಕ್ಫಾಸ್ಟ್ ಆದಷ್ಟು ಹೆಲ್ದಿಯಾಗಿರಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಆಯಿಲಿ ಫುಡ್ ಆ ಥರ ಎಲ್ಲ ತಗೊಳ್ಳೋದಕ್ಕಿಂತ ಈ ಥರ ತಗೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಒಳ್ಳೆ ಬ್ರೇಕ್ಫಾಸ್ಟ್ ಇದು ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಮಾಡ್ಕೊಂಡು ಕುಡೀರಿ, ಓಕೆನಾ? ಬಿ ಪಿ ಶುಗರ್ ಇರೋರು ಕೂಡ ಖಂಡಿತ ಟ್ರೈ ಮಾಡಿ. ಬಿ ಪಿ ಶುಗರ್ ಎಲ್ಲ ಖಂಡಿತ ನಿಮಗೆ ಕಂಟ್ರೋಲಿಗೆ ಬರುತ್ತೆ, ಓಕೆ.
ಚಿನ್ನುಗೆ ಎಕ್ಸಾಮ್ ಎಲ್ಲ ಮುಗೀತು. ಇವಾಗ ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ. ಅವನಿಗೆ ಫುಲ್ ಎಂಜಾಯ್ ಮಾಡ್ತಿದ್ದಾನೆ, ಫ್ರೀ ಬರ್ಡ್ ಆಗಿಬಿಟ್ಟಿದ್ದಾನೆ. ಅವನಿಗಂತೂ ಫುಲ್ಲು ಸಿಕ್ಕಾಪಟ್ಟೆ ಖುಷಿ. ಯಾಕಂದರೆ ಫಿಫ್ಟೀನ್ ಡೇಸ್ ಅವನು ಬರೀ ಎಕ್ಸಾಮ್ಗೆ ಓದ್ಕೊಳ್ಳೋದು ಬರೆಯೋದು ಇದೇ ಆಗ್ತಿತ್ತು. ಇವಾಗ ಫುಲ್ ಫ್ರೆಂಡ್ಸ್ ಜೊತೆ ತುಂಬಾ ಎಂಜಾಯ್ ಮಾಡ್ತಿದ್ದಾನೆ. ಡೈಲಿ ಒಂದೊಂದು ಆಟಗಳನ್ನ ಆಡಿಕೊಂಡು ಫುಲ್ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾನೆ. ಅಜ್ಜಿ ಮನೆಗೆ ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತ ಒಂದಷ್ಟು ತಲೆ ತಿಂತಿದ್ದಾನೆ. ಅವನಿಗೆ ರಿಸಲ್ಟ್ ಎಲ್ಲ ಬಂದ ಮೇಲೇ ಹೋಗಬೇಕು. ಸೊ ಅಲ್ಲಿವರೆಗೂ ಇಲ್ಲೇ ಇರಬೇಕು ಅಂತ ಹೇಳಿದ್ದೀನಿ. ಸೊ ಇಲ್ಲೂ ಅವ್ನಿಗೇನು ಫ್ರೆಂಡ್ಸ್ಗಳೇನು ಕಡಿಮೆ ಇಲ್ಲ, ತುಂಬ ಫ್ರೆಂಡ್ಸ್ ಇದ್ದಾರೆ. ಅವ್ರ ಜೊತೆ ಎಲ್ಲ ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾನೆ ನೋಡಿ.
ಏ ಕೊಡ, ಏ ಹಾಕಿಲ್ಲ. ಕೊಡು
ಹಾಂ ಬಾ
ಕೊಡು. ಇಲ್ಲಾಂದ್ರೆ ಬಾಲ್ ತಗೋ.
ಚಿಂಟು, ನಿನ್ಗೆ ಇವತ್ತು ಯಾವ ಎಕ್ಸಾಮ್ ಇತ್ತು?
ಇಂಗ್ಲೀಷು.
ಚೆನ್ನಾಗಿ ಮಾಡ್ದಾ?
ಏ ಲಾಸ್ಟ್ ಎಕ್ಸಾಮ್ ನಾಳೆ ಹಾಲಿಡೇ. ಏ ಹೌದು, ಇವತ್ತೇ ಲಾಸ್ಟ್ ಎಕ್ಸಾಮ್, ನಾಳೆ ಫುಲ್ ಟೂ ಮಂತ್ಸ್ ಹಾಲಿಡೇ.
ಹ್ಞೂ.
ನಾಳೆ ಪೇರೆಂಟ್ಸ್
ಏ ಮಂಡೇ ಸ್ಕೂಲ್ ಇದೆಯಾ?
ಮಂಡೇ.
ಇಲ್ಲ, ಅಲ್ಲೇ ಸೆವೆನ್ ಡೇಸ್ ಕೊಡ್ತಾರೆ.
ಇಲ್ಲ.
ಇಲ್ಲ, ಟೂ ಟೂ ಮಂತ್ಸ್.
ಹಾ, ಟೂ ಮಂತ್ಸ್.
ಹಾ
ಹೇಳಿದಾರಾ?
ಹಾ, ಹೇಳಿದ್ದಾರೆ, ಇವತ್ತೇ ಹೇಳಿದ್ದಾರೆ.
ಅಮ್ಮ ನಂಗೆ ಸೆವೆನ್ ಮಾಡಿ.
ರಿಸಲ್ಟ್ ಯಾವಾಗ? ರಿಸಲ್ಟ್ ಯಾವಾಗ?
May five.
May ಫೈಗಾ?
Throw throw.
ಏ ಚಿನ್ನು,
ಹಾ, wait wait wait. Ball. Arjuna given ball. Okay. Throw. We can play after I.
April ಫೈವ್ಗೆ.
Hey, we can play. Come. Arjuna's ball.
ಕೊಡ.
Arjuna ball give first.
ಕೊಡ ಧನ್ವಿತ್.
Yeah, get an one ball. Where is that cap? ಅಮ್ಮ ನೋಡು, ಇವ್ನು ಅರ್ಧ ತಿಂತ.
ಹೊಡೆದಾಡ್ಬೇಡಿ, ಸುಮ್ಮನೆ ಆಟಾಡಿ. ಚಿನ್ನು, ರೋಡ್ಗೆ ಹೋಗ್ಬೇಡ, ಬಾಯಿ ಕಡೆ. ಈ ಕಡೆ ಸೈಡ್ ಆಟಾಡು ಚಿನ್ನು, ರೋಡ್ ಹತ್ರ ಹೋಗ್ಬೇಡ.
ಕೊಡಿಲ್ಲ ಒಂದು ಬಾಲ್ ಏನು ಮಾಡೋದಿಲ್ಲ.
ನೋಡ್. ಸಿಕ್ತಾ ಬಾಲು?
ಏ ಮೇಲೆ ಕಿಸ್ ಕೊಡೋಕೆ. ಏ ಥು, ಅದಾಗ್ತದೆ ಎಲ್ಲ.
ಚಿನ್ನು, ರೋಡ್ಗೆ ಹೋಗ್ಬೇಡ, ಈ ಕಡೆನೆ ಆಟಾಡು ಚಿನ್ನು.
ಈ ಬ್ಯಾಂಗ್ಳೂರಲ್ಲಿ ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲು ಬರುತ್ತೆ ಅಂತಲೇ ಹೇಳೋದಕ್ಕಾಗಲ್ಲ. ಮಕ್ಕಳೆಲ್ಲ ಫುಲ್ ಚೆನ್ನಾಗಿ ಖುಷಿ ಖುಷಿಯಾಗಿ ಆಟಾಡ್ತಿದ್ರು. ಸೊ ಮಳೆ ಬರೋ ಥರ ಆಯಿತು ಅಂತ ಅವರೆಲ್ಲ ಮನೆಗೆ ಹೊರಟೋದ್ರು. ನೋಡಿದ್ರೆ ನಾನೆಲ್ಲೋ ಸ್ವಲ್ಪ ಸೋನೆ ಬರುತ್ತೆ ಅಂದರೆ ಫುಲ್ ಜೋರು ಮಳೆನೇ ಸ್ಟಾರ್ಟ್ ಆಗಿಬಿಡ್ತು. ಚಿನ್ನುಗೆ ಮಳೇಲಿ ಆಟ ಆಡೋದಕ್ಕೆ ಇಷ್ಟ ಬೇಡ ಅಂತ ಹೇಳಿದೆ. ಮನೆ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕಿದ್ದೆ, ಅದನ್ನು ಎತ್ಕೊಳ್ತಿದ್ದಾನೆ. ನಾನೇ ಎತ್ಕೊಳ್ತೀನಿ ಬಾ ಅಂತ ಅಂದ್ರೂ. ಸೊ ಆ ಕಡೆ ಸ್ವಲ್ಪ ಮಳೆ ಎಲ್ಲ ಅವನಿಗೆ ಬೀಳ್ತಿತ್ತು ನೀರು, ಅದಕ್ಕೆ ಬಾ ನಾನು ಎತ್ಕೊಳ್ತೀನಿ ಅಂದೆ. ಇವಾಗ ಅವನು ಒಳಗಡೆ ಹೋದ. ನೋಡಿ, ಆದರೂ ಎಷ್ಟು ಜೋರು ಮಳೆ ಬರ್ತಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಬಿಸಿಲು ಡೈಲಿ ನೋಡಿ ನೋಡಿ ಸಾಕಾಗಿತ್ತು. ಅದರಲ್ಲೂ ಈ ಬಿಸಿಲಿಗೆ ಎಷ್ಟು ಧೂಳು ಅಂತಂದರೆ ಈ ಸಮ್ಮರಲ್ಲಿ ತುಂಬಾ ಧೂಳಿರುತ್ತೆ. ನಾವು ಎಷ್ಟೇ ಮನೆ ಕ್ಲೀನ್ ಮಾಡಿದ್ರೂ ತುಂಬಾ ಧೂಳಾಗುತ್ತೆ ಮನೆಯೆಲ್ಲ. ಈಗ ಸ್ವಲ್ಪ ಧೂಳೆಲ್ಲ ಕಮ್ಮಿ ಆಗುತ್ತೆ, ಮಳೆ ಬಂದಿದೆಯಲ್ಲ, ಸೊ ಅದಕ್ಕೆ. ಹಾಗೆ ಮಳೆ ನಿಲ್ತು. ಚಿನ್ನು ಮತ್ತು ಸಂಜು ಇಬ್ಬರು ಆಟ ಆಡ್ತಿದ್ದಾರೆ. ಚಿನ್ನು ಬಾ ಪಾಪ ಆಟ ಆಡೋಣ ಅಂತ ಹೇಳ್ದ. ಮಳೆ ತೇವ ಬೀಳ್ತೀಯ ಚಿನ್ನು ಅಂತ ಅಂದ್ರೂ ಕೇಳ್ದೇನೆ, ಇಲ್ಲ ಆಟ ಆಡಬೇಕು ಪಾಪ ಜೊತೆ ಅಂದ್ಕೊಂಡು ಆಟ ಆಡ್ತಿದ್ದಾನೆ. ಕ್ರಿಕೆಟ್ ಆಡೋಣ ಅಂತ ಹೇಳ್ಬಿಟ್ಟು ಹಾಗೆ ಕ್ಯಾಚ್ ಕ್ಯಾಚ್ ಆಡ್ತಿದ್ರು. ಅದಾದಮೇಲೆ ಇವಾಗ ಕ್ರಿಕೆಟ್ ಆಡ್ತಿದ್ದಾರೆ ನೋಡಿ ಇಬ್ಬರು.
Come fast. Super Chinu. Six. Out ಆಗ್ಬಿಟ್ಟಲ್ಲೋ. Actually ಅದು ಸಿಕ್ಸೇ, ಸಿಕ್ಸ್ ಬೌಂಡ್ರಿಗೆ ಹೋಗಿ ಹಿಡ್ದಿರೋದು ನಿಮ್ಮ ಪಪ್ಪ. ಕಾಂಪೌಂಡ್ ಒಳಗಡೆ ಬೀಳ್ತು. ನೀನೇ ಹೋಗಿ ತಗೊಳ್ ಬಾ, ನೀನೇ ಹೋಗ ತಗೊಂಡ್ ಬರ ಚಿನ್ನು.
I straight ಕೊಡು ಪಪ್ಪ, ನಂಗೆ ಕ್ಯಾಚ್ ಕೊಡು.
You be there. Double, double back. Eight, eight, auto.
ಹಾಗೆ ಇವಾಗ ಸಂಜೆ ಆರೂವರೆ ಆಗಿದೆ. ಇವಾಗ ಚಿನ್ನು ಬರ್ಡೇಗೆ ಶಾಪಿಂಗ್ ಮಾಡ್ಕೊಂಡು ಬರೋಣ, ಹಾಗೆ ಯುಗಾದಿ ಹಬ್ಬಕ್ಕೆಲ್ಲ ಬಟ್ಟೆ ತೊಗೊಳ್ಬೇಕಿತ್ತು ಅಂತ ಹೇಳಿ ಇವಾಗ ಹೊರಟಿದ್ದೀವಿ. ನಾನು ಮಧ್ಯಾಹ್ನನೇ ಹೊರಡಬೇಕು ಅಂದ್ಕೊಂಡಿದ್ದೆ, ತುಂಬ ಜೋರು ಮಳೆ ಬಂದಿದ್ದರಿಂದ ಹೋಗೋದಕ್ಕಾಗಲಿಲ್ಲ. ಅದಾದಮೇಲೆ ಇವರು ಇಬ್ಬರು ಆಟ ಆಡ್ತಾ ನಿಂತ್ಕೊಂಡ್ರು, ಕ್ರಿಕೆಟ್ ಆಡ್ತೀನಿ ಅಂದ್ಕೊಂಡು. ಅದಾದಮೇಲೆ ಆಟ ಎಲ್ಲ ಮುಗಿದು ಬಂದು ಇವರಿಬ್ಬರು ಸ್ನಾನ ಮಾಡ್ಕೊಳ್ಳೋದೆಲ್ಲ ತುಂಬಾ ಲೇಟ್ ಮಾಡಿಬಿಟ್ರು. ಅದರಿಂದಾಗಿ ಇವಾಗ ಹೊರಟಿದ್ದೀವಿ. ನಾನು ಹಾಗೂ ತುಂಬಾ ಲೇಟ್ ಆಗಿಬಿಡ್ತು ಅಂತ ಹೇಳಿದೆ. ಏನಿಲ್ಲ ಬಿಡು, ಆರಾಮಾಗಿ ತೊಗೊಂಡು ಹೋಗ್ಬೋದು, ಏನು ತುಂಬ ಏನು ಟೈಮ್ ಆಗಿಲ್ಲ ಅಂತ ಹೇಳ್ಕೊಂಡು ಇವಾಗ ಕರ್ಕೊಂಡು ಹೋಗ್ತಿದ್ದಾರೆ. ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀವಿ. ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಡಬೇಕು. ನಮ್ಮ ಚಿನ್ನುಗಂತೂ ಸಿಕ್ಕಾಪಟ್ಟೆ ಖುಷಿ, ಒಂದು ದೊಡ್ಡ ಲಿಸ್ಟೇ ಕೊಟ್ಬಿಟ್ಟಿದ್ದಾನೆ ಅವ್ನ ಬರ್ತಡೇಗೆ ಏನೇನು ಬೇಕು ಅಂತ ಹೇಳಿ. ನೋಡೋಣ ಅವ್ನು ಕೇಳಿರೋದೆಲ್ಲ ಅಲ್ಲಿ ಸಿಗುತ್ತಾ ಏನು ಅಂತ. ಅವ್ನ ಬರ್ಡೇ ಬರೋದನ್ನೇ ಅವ್ನು ವೆಯ್ಟ್ ಮಾಡ್ತಿರ್ತಾನೆ. ಅವ್ನಿಗೆ ಬೇಕಾಗಿರೋದೆಲ್ಲನೂ ದೊಡ್ಡ ಲಿಸ್ಟ್ ಕೊಟ್ಬಿಡ್ತಾನೆ, ಇದು ಬೇಕು ಅದು ಬೇಕು ಅಂತ. ಸೊ ಅದನ್ನು ಕೊಡಿಸ್ಬೇಕು. ಏನೋ ಒಂಥರ ಮಕ್ಕಳ ಬರ್ಡೇ ಅಂದ್ರೇ ಒಂಥರ ಖುಷಿ ಅಲ್ವಾ, ಒಂದು ರೀತಿ ಹಬ್ಬ ರೀತಿ ಅಂತಲೇ ಅನಿಸುತ್ತೆ ನನಗೆ. ಯಾವಾಗಲೂ ನನ್ನ ಮಗನ ಬರ್ಡೇ ಅಂತಂದ್ರೇ ನನಗೇನೋ ಒಂಥರ ಮನೇಲಿ ಒಂಥರ ಸ್ಪೆಷಲ್ ಫೆಸ್ಟಿವಲ್ ಇದೆ ಅನ್ನೋ ರೀತಿ ಫೀಲ್ ಆಗ್ತಿರುತ್ತೆ. ಸೊ ತುಂಬ ಖುಷಿಯಾಗುತ್ತೆ ಮಗನ ಬರ್ಡೇ ಎಲ್ಲ ಮಾಡೋದಕ್ಕೆ. ಇವಾಗ ಹೊರಟಿದ್ದೀವಿ. ನೋಡಿ ಎಷ್ಟು ಕತ್ತಲೆ ಆಗಿದೆ. ನಾವು ತೊಗೊಂಡೋಗೋಷ್ಟರಲ್ಲಿ ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ. ಇಲ್ಲ, ನಮ್ಮ ಮನೆ ಹತ್ತಿರದಲ್ಲೇ ಇದೆ, ಏನು ತುಂಬ ಜಾಸ್ತಿ ದೂರ ಏನು ಹೋಗಲ್ಲ. ಯಾಕಂದರೆ ಇವ್ನಿಗೆ ನನಗೆ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಬೇಕು ಅಂದರೆ ನಾನು ಬೇರೆ ಬೇರೆ ಕಡೆ ಹೋಗ್ತಿದ್ದೆ.
ಇವನ ಬರ್ಡೇಗೆ ಅಲ್ವಾ, ಸೊ ಅದರಿಂದಾಗಿ ನಾವು ಯಾವಾಗೂ ಯಾವಾಗಲೂ ಮ್ಯಾಕ್ಸಲ್ಲೇ ತೊಗೊಳ್ಳೋದು ಇವನಿಗೆ. ಸೊ ಅದರಿಂದಾಗಿ ಹತ್ರನೇ ಇದೆ ನಮ್ಮ ಮನೆಗೆ ಸ್ವಲ್ಪ ಇದು ಶೋರೂಮ್, ಅದಕ್ಕೆ ಇಲ್ಲಿಗೆ ಬಂದ್ವಿ. ಸಂಜು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಬರ್ತೀನಿ ಅಂತಂದರು. ಚಿನ್ನು ನಾನು ವೆಯ್ಟ್ ಮಾಡ್ತಿದ್ದೀವಿ. ಈಗ ತೊಗೊಂಡು ಹೊರಡಬೇಕು. ನೋಡೋಣ ಯಾವ ರೀತಿ ಡ್ರೆಸ್ ಎಲ್ಲ ಸಿಗುತ್ತೆ ಚಿನ್ನುಗೆ ಅಂತ. ಅವನು ನಾನೇ ಸೆಲೆಕ್ಟ್ ಮಾಡ್ಕೊಡ್ತೀನಿ ಸೆಲೆಕ್ಟ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾನೆ. ಅವ್ನಿಗಿಷ್ಟ ಆಗೋದು ಅವ್ನು ತೊಗೊಂಡ್ರೆ ಓಕೆ. ನೋಡೋಣ ಬನ್ನಿ ಈಗ ಯಾವ್ಯಾವ ರೀತಿ ಇದೆ ಡ್ರೆಸ್ ಎಲ್ಲ ಹೇಗಿದೆ ಅನ್ನೋದನ್ನು ಒಳಗಡೆ ಹೋಗಿ ನೋಡೋಣ.
ಅಮ್ಮ, ಇಲ್ಲೇ ತಾನೇ ನಾನು ಈ ಥರ ಯಾವ್ದೋ ರೂಮಲ್ಲಿ ಹಿಂಗೆ ತೊಳಸ್ಕೊಂಡಿದ್ನಲ್ಲ, ಅದು ಯಾವ್ದೋ ಒಂದು ಬಟ್ಟೆ, ಇಲ್ಲೊಂದು ಗ್ರೀನು.
ಹ್ಮ್ ಹ್ಮ್ ಬಾ ಚಿನ್ನು, ಬಾರ
ಈ ಶೋರೂಮ್ಗೆ ನಾವು ಪದೇ ಪದೇ ಬರೋದ್ರಿಂದ ನಮ್ಮ ಚಿನ್ನುಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ ಅವ್ನ ಥಿಂಗ್ಸ್ ಎಲ್ಲ ಎಲ್ಲಿ ಸಿಗುತ್ತೆ, ಅವ್ನ ಡ್ರೆಸ್ ಇರ್ಬೋದು, ಅವ್ನಿಗೆ ಬೇಕಾಗಿರೋ ಟಾಯ್ಸ್ ಇರ್ಬೋದು, ಅದೆಲ್ಲ ಎಲ್ಲಿ ಸಿಗುತ್ತೆ ಅಂತ ಗೊತ್ತು. ಸೊ ಅದಕ್ಕೆ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ನಮ್ಮನ್ನೇ ಕರೀತಿದ್ದ. ಸರಿ ನಡಿಯಪ್ಪ ಆಯಿತು, ನಿಂಗೆ ಏನೇನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊ ಅಂತ ಹೇಳಿದ್ವಿ. ಸೊ ಅದಕ್ಕೆ ನಾನೇ ಸೆಲೆಕ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡು ಬರ್ತಿದ್ದಾನೆ. ಹಾಗೆ ಮೇಲ್ಗಡೆ ಕಿಡ್ಸ್ದೆಲ್ಲ ಇರೋದು. ಸೊ ನೋಡ್ತಾ ಇದ್ದೆ ನಾನು. ಅವನು ಸೆಲೆಕ್ಟ್ ಮಾಡಲಿ, ಆಮೇಲೆ ನೀನು ತೊಗೊಂಡಿದ್ಯಾ ಹಾಗೆ ಹೀಗೆ ಅಂತ ಹೇಳ್ತಾನೆ ಅಂತ ಹೇಳಿಬಿಟ್ಟು ಹಾಗೆ ನೋಡ್ತಿದ್ದೆ. ಅವ್ನಿಗೆ ಯಾವ್ದು ಇಷ್ಟ ಅದನ್ನು ಸೆಲೆಕ್ಟ್ ಮಾಡಲಿ ಅಂತ. ಅದಕ್ಕೆ ಅವನು ಬೇರೆ ಕಡೆ ಬೇರೆ ಟಾಯ್ಸ್ ಎಲ್ಲ ನೋಡೋದಕ್ಕೆ ಹೋಗಿದ್ದ, ಬಂದು ನೋಡು ಅಂತ ಹೇಳ್ತಿದ್ದೀನಿ.
ಚಿನ್ನು, ಬಾ ಇಲ್ಲಿ ನೋಡು, ಸೆಲೆಕ್ಟ್ ಮಾಡು, ಯಾವ್ದಿಷ್ಟ ನೋಡು. ಇಟ್ಕೋ ಇಟ್ಕೋ ನೋಡು.
ಅಮ್ಮ, seven to eight seven to eight
ಹ್ಞೂ, ಮೇಲೆ ಇಟ್ಕೋ, ಮೇಲೆ.
seven to eight ನೋಡು, ಸೆವೆನ್ ಟು ಏಯ್ಟ್ ಇಯರ್ಸ್.
ಹ್ಞೂ ಹ್ಞೂ ಅಲ್ಲಿಡು.
ಅಮ್ಮ, ನಾನು ಆಟ ಆಡ್ತೀನಿ ಬಾ.
ಇವಾಗ ಶಾಪಿಂಗ್ ಎಲ್ಲ ಮುಗೀತು. ಸಂಜು ಬಿಲ್ ಹಾಕ್ಸ್ತಿದ್ದಾರೆ. ಸ ಚಿನ್ನುಗೆ ಅವ್ನಿಗಿಷ್ಟ ಆಗುವಂಥ ಡ್ರೆಸ್ ಎಲ್ಲ ಸಿಕ್ತು. ಬರ್ತಡೇಗಿರ್ಬೋದು, ಯುಗಾದಿ ಹಬ್ಬಕ್ಕಿರ್ಬೋದು ಎಲ್ಲ. ಹಾಗೆ ಬರ್ತಡೇ ಡ್ರೆಸ್ಗೆ ಮ್ಯಾಚಿಂಗ್ ಸ್ಲಿಪ್ಪರ್, ಹ್ಯಾಟ್ ಎಲ್ಲ ತೆಗ್ಸ್ಕೊಂಡಿದ್ದಾನೆ. ಫುಲ್ ಹ್ಯಾಪಿ ಆಗಿದ್ದಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಮ್ಮನೆ ವ್ಲಾಗ್ ಆಗಿತ್ತು.
ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye, thank you for watching.